ಧನಸ್ಸು ರಾಶಿಯ ಜುಲೈ ತಿಂಗಳ ಒಂದು ಮಾಸ ಭವಿಷ್ಯ ಏನಿದೆ ಎಂಬುದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ ಹಾಗೂ ಈ ವಿಡಿಯೋಗೊಂದು ಲೈಕ್ ಅನ್ನ ಕೊಡಿ ಹಾಗೂ ಶೇರ್ ಅನ್ನ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ವಿಶೇಷವಾಗಿ ಈ ತಿಂಗಳಿನಲ್ಲಿ ಧನಸ್ಸು ರಾಶಿಯವರು ನೀವು ಖಳನಾಯಕರಾಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು ಮತ್ತು ಸಾಧಾರಣವಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ನೀವು ಕೆಲಸ ಕಾರ್ಯ ಹಾಗೂ ಉದ್ಯೋಗ ಕ್ಷೇತ್ರದಲ್ಲಿ ಸಾಕಷ್ಟು ರೀತಿಯಾದಂತಹ ಎಚ್ಚರಿಕೆಯನ್ನ ವಹಿಸಲೇಬೇಕು. ಎಚ್ಚರಿಕೆ ವಹಿಸಲಿಲ್ಲ ಅಂದ್ರೆ ನಿಮಗೆ ಸಾಕಷ್ಟು ರೀತಿಯಾದಂತಹ ಕಷ್ಟಗಳನ್ನ ತಂದುಕೊಡುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ವೃತ್ತಿ ಜೀವನದಲ್ಲಿ ಸಾಕಷ್ಟು ರೀತಿಯಾದಂತಹ ಏರಿಳಿತಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಮತ್ತು ಬಹಳಷ್ಟು ರೀತಿಯ ಜನರ ಕೆಟ್ಟ ಕಣ್ಣಿನ ದೃಷ್ಟಿ ನಿಮ್ಮ ಮೇಲೆ ಪ್ರಭಾವಗಳು ಕೂಡ ಬಹಳಷ್ಟು ಇರುವಂತದ್ದು. ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಮತ್ತು ನೀವು ಉದ್ಯೋಗ ಮಾಡುವಂತಹ ಸ್ಥಳದಲ್ಲಿ ಒಂದಷ್ಟು ರೀತಿಯಲ್ಲಿ ತೊಂದರೆ ಮಾಡುವಂತಹ ಸಾಧ್ಯತೆ ಇದೆ ಮತ್ತು ನೀವು ಮಾಡದೇ ಇರತಕ್ಕಂತಹ ತಪ್ಪಿಗೆ ನಿಮ್ಮ ಮೇಲೆ ಕಷ್ಟಗಳನ್ನ ಹೊರಿಸಿ ನಿಮಗೆ ಸಮಸ್ಯೆಯನ್ನ ಮಾಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ತಿಂಗಳ ಆರಂಭದಲ್ಲಿ, ವಿಶೇಷವಾಗಿ ತಿಂಗಳ ಆರಂಭದಲ್ಲಿ ನೀವು ಉತ್ತಮವಾಗಿರ್ತಕ್ಕಂತಹ ಒಂದು ಶುಭ ಫಲಗಳನ್ನು ನೀವು ಕಾಣ್ತೀರಾ. ಯಾವ ರೀತಿಯಲ್ಲಿ ಶುಭ ಫಲಗಳು ಅಂತ ಹೇಳಿದ್ರೆ, ನೀವು ವಿಶೇಷವಾಗಿ ಯಾರಿಗೂ ಕೂಡ ಕೆಡುಕನ್ನ ಬಯಸಕ್ಕೆ ಹೋಗ್ಬೇಡಿ, ಅಥವಾ ನೀವು ಕೆಡುಕನ್ನ ಬಯಸ್ಲಿಕ್ಕೆ ಹೋಗದೇ ಇದ್ರೂ ಕೂಡ ನಿಮಗೆ ಕೆಡುಕನ್ನ ಬಯಸೋದಕ್ಕೆ ಬರ್ತಾರೆ. ಆದಷ್ಟು ನಿಮ್ಮ ಕೆಲಸ ಕಾರ್ಯದ ಮೇಲೆ ನೀವು ಶ್ರದ್ಧೆಯನ್ನ ಇಟ್ಕೊಳ್ಳಿ, ಓಕೆನಾ? ಯಾಕೆಂದ್ರೆ ನಿಮಗೆ ಯಾವುದೋ ಒಂದು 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 100 ರೂಪಾಯಿ ವ್ಯಾಪಾರ ಇದ್ರೆ 10 ರೂಪಾಯಿ ಆಸೆ ತೋರಿಸಿ ನಿಮಗೆ ಕಷ್ಟಕ್ಕೆ ಸಿಲುಕಿಸೋರು ಬಹಳಷ್ಟು ಜನ ನಿಮ್ಮ ಸುತ್ತಮುತ್ತಲೂ ಕೂಡ ಇರ್ತಾರೆ, ಆಯ್ತಾ? ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಮತ್ತು ವ್ಯಾಪಾರ ವ್ಯವಹಾರವನ್ನ ಸಂಸ್ಥೆಯನ್ನ ನಡೆಸ್ತಾ ಇರ್ತಕ್ಕಂಥವರಿಗೆ ಮತ್ತು ಶಿಕ್ಷಣ ಸಂಸ್ಥೆಯನ್ನ ನಡೆಸ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಅದು ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಯಾವುದೇ ರೀತಿಯಾದಂತಹ ಒಂದು ಸಂಸ್ಥೆ ಆಗಿರಬಹುದು. ಅಂಥ ಸಂಸ್ಥೆಯಲ್ಲಿ ಕೆಲಸವನ್ನು ಮಾಡುವವರು ಅಥವಾ ವ್ಯಾಪಾರ ಉದ್ಯಮವನ್ನು ನಡೆಸೋರಾಗಿದ್ರೆ ಅಂಥವರಿಗೆ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಈ ತಿಂಗಳಿನಲ್ಲಿ ನೀವು ಹೊಸ ಹೊಸ ಅಧ್ಯಯನವನ್ನ ಮಾಡ್ತೀರಾ, ಹೊಸ ಹೊಸ ವಿಷಯಗಳ ಬಗ್ಗೆ ಸಂಶೋಧನೆಯನ್ನ ಮಾಡ್ತೀರಾ ಮತ್ತು ಹೊಸ ಹೊಸ ರೀತಿಯಾದಂತಹ ಜೀವನದ ಪುಸ್ತಕದ ಬಗ್ಗೆ ಅಧ್ಯಯನವನ್ನ ಮಾಡ್ತೀರಾ ಮತ್ತು ಹಿಂದೆ ಆದಂತಹ ಕಷ್ಟಗಳನ್ನೆಲ್ಲ ಮರೆತು ಹೊಸ ಜೀವನಕ್ಕೆ ಕಾಲಿಟ್ಟು ಏನನ್ನಾದ್ರೂ ಸಾಧಿಸಬೇಕು ಅನ್ನುವಂಥ ಒಂದು ಮನಸ್ಸಿನ ಆಲೋಚನೆಗಳು ನಿಮಗೆ ಕಂಡು ಬರುವಂತಹ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಸ್ವಲ್ಪ ಮಂಗಳನ ಪ್ರಭಾವ ಚೆನ್ನಾಗಿರೋದ್ರಿಂದ ಇಷ್ಟಪಟ್ಟವರು ನಿಮ್ಮಂತೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ವಿಶೇಷವಾಗಿ ನೋಡೋದಾದ್ರೆ ಸ್ವಲ್ಪ ಆರ್ಥಿಕ ಪರಿಸ್ಥಿತಿಗಳು ಸ್ವಲ್ಪ ಏರಿಳಿತಗಳು ಕಂಡು ಬರುವಂತಹ ಸಾಧ್ಯತೆ ಇದೆ. ತಿಂಗಳ ಅಂತ್ಯದಲ್ಲಿ ಸ್ವಲ್ಪ ಆರ್ಥಿಕ ಪರಿಸ್ಥಿತಿಗಳು ಒಂದಷ್ಟು ರೀತಿಯಲ್ಲಿ ಸಮಸ್ಯೆಗಳನ್ನ ಎದುರಿಸುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಆದಷ್ಟು ಈ ಸಾಲದ ವ್ಯವಹಾರ ಅಥವಾ ವ್ಯಾಪಾರ ವ್ಯವಹಾರ, ಲೇವಾದೇವಿ ವ್ಯಾಪಾರ ವ್ಯವಹಾರವನ್ನು ಮಾಡುವವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಯಾರಿಗೆ ಹಣವನ್ನ ಕೊಡಬೇಕು, ಯಾರಿಗೆ ಹಣವನ್ನ ಕೊಡಬಾರ್ದು ಅನ್ನುವಂಥ ಎಚ್ಚರಿಕೆಯಿಂದ ನೀವು ವ್ಯವಹಾರವನ್ನ ಮಾಡಬೇಕು. ಯಾಕೆಂದ್ರೆ ಈ ತಿಂಗಳು ಎಚ್ಚರಿಕೆ ನೀವು ಇರಲಿಲ್ಲ ಅಂದ್ರೆ 2 ವರ್ಷ ಕಷ್ಟಪಡುವಂತಹ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಅದು ಒಂದು ಸಾಲವನ್ನು ತೆಗೆದುಕೊಳ್ಳುವಾಗ, ಸಾಲವನ್ನು ಪಡೆದುಕೊಳ್ಳುವಾಗ ಮತ್ತು ಕರಾರಿಗೆ ಸಂಬಂಧಪಟ್ಟಂತಹ ಸಹಿಯನ್ನ ಹಾಕ್ಬೇಕಾದ್ರೆ ಒಂದಷ್ಟು ರೀತಿಯಲ್ಲಿ ಎಚ್ಚರಿಕೆಯಿಂದ ಇರಿ. ಯಾಕೆಂದ್ರೆ ಕರಾರಿಗೆ ಸಹಿಯನ್ನ ಹಾಕ್ಬೇಕಾದ್ರೆ ಸಾಕಷ್ಟು ರೀತಿಯಲ್ಲಿ ಸಮಸ್ಯೆಗಳನ್ನ ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ನೀವು ಸ್ವಲ್ಪ ವಿಶೇಷವಾಗಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಲೇಬೇಕು. ಎಚ್ಚರಿಕೆಯಿಂದ ಇರಲಿಲ್ಲ ಅಂದ್ರೆ ನಿಮ್ಮ ಮೇಲೆ ಆಪಾದನೆಗಳು ಬರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಒಂದು ಸ್ತ್ರೀಯಿಂದ ದೊಡ್ಡ ಕಂಟಕ ಎದುರಾಗುವಂತಹ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಆದಷ್ಟು ಈ ಕಂಟಕದಿಂದ ಪರಿಹಾರ ಏನು ಗುರುಗಳೇ ಹೊರಗಡೆ ಬರೋದಕ್ಕೆ ಅಂತ ನೀವು ಕೇಳ್ತೀರಾ. ಆದಷ್ಟು ನಿಮ್ಮ ಕುಲದೇವರಿಗೆ ಪ್ರತಿನಿತ್ಯ ಪ್ರಾರ್ಥನೆಯನ್ನು ಮಾಡಿದ್ರೆ ನಿಮಗೆ ಶುಭವೂ ಕೂಡ ತಂದುಕೊಡುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಅಂದ್ರೆ ಈ ತಿಂಗಳ ಆರಂಭದಲ್ಲಿ ಸ್ವಲ್ಪ ಮಧ್ಯಮವಾದಂತಹ ಸಾಧಾರಣವಾದಂತಹ ಮಿಶ್ರ ಫಲವು ಕೂಡ ಕೂಡಿಕೊಂಡಿರ್ತಕ್ಕಂಥದ್ದು. ತಿಂಗಳ ಅಂತ್ಯ ಆದ ಸ್ಟಾರ್ಟ್ ಆಗುತ್ತಲ್ಲ 20ನೇ ತಾರೀಕಿಂದ ಹಿಡಿದು ಮುಂದಿನ ತಿಂಗಳವರೆಗೂ ಸ್ವಲ್ಪ ಕಷ್ಟಗಳು ಎದುರಿಸುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ವಿಶೇಷವಾಗಿ ನೀವು ಸರ್ಕಾರಕ್ಕೆ ಸಂಬಂಧಪಟ್ಟಂತ ವ್ಯಾಪಾರ ವ್ಯವಹಾರವನ್ನು ಮಾಡುವವರಾಗಿದ್ದರೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಅನಾವಶ್ಯಕವಾದಂತಹ ಹೂಡಿಕೆಗಳನ್ನ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಷೇರು ಮಾರುಕಟ್ಟೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಅಷ್ಟೇ, ಅನಾವಶ್ಯಕವಾದಂತಹ ಇವತ್ತೇ ನಾನು ಕರೋಡ್ಪತಿ ಆಗ್ಬಿಡ್ತೀನಿ, ಇವತ್ತೇ ನಾನು ಒಂದು ಒಳ್ಳೆ ಲಾಭವನ್ನು ಮಾಡ್ಬಿಡ್ತೀನಿ ಅಂತ ನೀವು ಎಕ್ಸೈಟ್ಮೆಂಟ್ ಅಲ್ಲಿ ನೀವು ಹೋಗಕ್ ಹೋಗ್ಬೇಡಿ. ಯಾಕೆಂದ್ರೆ ನಿಮ್ಮ ಸುತ್ತಲೂ ವಾತಾವರಣ ಆ ತರ ಮಾಡಿಸುತ್ತೆ ನಿಮಗೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಉತ್ತಮ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ಕೆಲಸದ ಮೇಲೆ, ಕಾರ್ಯದ ಮೇಲೆ ಸ್ವಲ್ಪ ಶ್ರಮವನ್ನು ವಹಿಸಿ.
ಹಾಗಾಗಿ ಆದಷ್ಟು ಸ್ವಲ್ಪ ಎಚ್ಚರಿಕೆಯಿಂದ ಇದ್ರೆ ಉತ್ತಮ ಅನ್ನೋದನ್ನ ಇಲ್ಲಿ ಧನಸ್ಸು ರಾಶಿಯ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಧನಸ್ಸು ರಾಶಿಯ ಒಂದು ಫಲಾನುಫಲಗಳು. ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಒಳ್ಳೆಯದಾಗ್ಲಿ. ನನ್ನ ಯೂಟ್ಯೂಬ್ನ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ಮಾಹಿತಿಯನ್ನ ಪ್ರತಿನಿತ್ಯ ನಾನು ನಿಮಗೆ ತಿಳಿಸ್ಕೊಡೋಕ್ಕೆ ಪ್ರಯತ್ನವನ್ನ ಮಾಡ್ತೀನಿ. ಒಳ್ಳೆದಾಗ್ಲಿ. ಹರಿ ಓಂ.